ಹಾಯ್ ಎಲ್ರಿಗೂ ನಮಸ್ಕಾರ. Welcome back to all Sansitharaj YouTube channel. ನೋಡಿ, ನಮ್ಮಮ್ಮ ದೇವ್ರ ನೈವೇದ್ಯಕ್ಕೆ ಕಡುಬು ಮಾಡ್ತಾ ಇದ್ದಾಳೆ. ಹಾರುಗಿರಿಂದ ಇವಾಗ ಎಲ್ಲರೂ ಹೋಗ್ತಾ ಇದ್ದೀವಿ. ಇವತ್ತು ನಾವೆಲ್ಲರೂ ನಮ್ಮ ಮನೆ ದೇವರಾದಂಥ ಜಡಿಸಿದ್ದೇಶ್ವರ ಜಾತ್ರೆ ಮಹೋತ್ಸವಕ್ಕೆ ಹೊರಡ್ತಾ ಇದೀವಿ. ಯಾವ ಊರಂದ್ರ belgaum distric gokak taluka sunadholi ಎಂಬ ಗ್ರಾಮದಾಗ ಶ್ರೀ ಜಡಿಸಿದ್ದೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ. ಜಾತ್ರೆದ ಒಂದು ಪವಾಡ ಐತಿ. ಏನಪ್ಪಾ ಅಂದ್ರ ಸಾಮಾನ್ಯವಾಗಿ ಎಲ್ಲಾ ತೇರಿಗ್ನು ಹಗ್ಗ ಇರ್ತೈತಿ, ಹಗ್ಗದ್ಲೇನ ಎಳ ಎಳಿತಾರ ತೇರಂದ್ರ. ಈ ಆ, ಈ ತೇರಿಗೆ ಹಗ್ಗನ ಇಲ್ಲ. ಹಗ್ಗ ಇಲ್ದೇನೆ ತೇರು ಮುಂದಕ್ ಸಾಗ್ತೈತಿ. ಅದ ಈ- ಈ ದೇವ್ರ ಪವಾಡ. ಹೆಂಗ ಹೋಗ್ತೈತಿ ಅಂತೇಳಿ ನಿಮ್ಗೂ ತೋರಿಸ್ತೀನಿ ಬನ್ನಿ. ಇವತ್ತು ಸ್ವಲ್ಪನೂ ಸ್ಕಿಪ್ ಮಾಡ್ದೇನೆ ಪೂರ್ತಿ ವಿಡಿಯೋ ನೋಡಿ. ಹಗ್ಗವಿಲ್ಲದೆ ಎಳೆಯುವ ತೇರನ್ನ ಇವತ್ತು ನಾವು ನೋಡೋಣ. ಯಾರೆಲ್ಲ ಹೋಗ್ತಾ ಇದೀಪ ಇವತ್ತು ತೇರಿಗೆ ಅಂದ್ರ ನಮ್ಮಮ್ಮ, ನಮ್ ತಮ್ಮ, ನನ್ ಮಗಳು, ಸಣ್ಣ ಮಗಳು ಎಲ್ರು ಹೋಗ್ತಾ ಇದೀವಿ. ಬನ್ನಿ ನೋಡೋಣ ಜಡಿಸಿದ್ದೇಶ್ವರ ಪವಾಡನ. ನೋಡಿ, ಸುತ್ತಲೂ ವ್ಯವಸಾಯದಿಂದ ಕೂಡಿದೆ. ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಇದೇ ಸುಣಧೋಳಿ ಗ್ರಾಮ. ನೋಡಿ, ನೀವೆಲ್ಲ ಇವಾಗ ನೋಡ್ತಾ ಇರೋದು ಸುಣಧೋಳಿಯಲ್ಲಿರುವ ಘಟಪ್ರಭಾ ನದಿ. ಗುಡಿ ಹತ್ರ ಗಾಡಿ ಬಿಡಂಗಿಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ಅಲ್ಲೇ ನದಿ ಹತ್ರನ ಗಾಡಿ ಪಾರ್ಕಿಂಗ್ ಮಾಡಿ ನಡ್ಕೊತ ಹೋಗ್ತಾ ಇದೀವಿ ಎಲ್ಲರೂ. ನೋಡಿ, ರಥಕ್ಕೆ ಒಗ್ಯಾಕಂತೇಳಿ ಉತ್ತತ್ತಿ ಮತ್ತು ಬೆತ್ತಾಸನ ಮಾರಕಂತಾರ. ನೋಡಿ, ಇದೇ ಶ್ರೀ ಜಡಿಸಿದ್ದೇಶ್ವರ ದೇವಸ್ಥಾನದ ದ್ವಾರ ಬಾಗಿಲು. ಹೋಗೋಣ ಬನ್ನಿ. ನೋಡಿ, ಇದೇ ಜಡಿಸಿದ್ದೇಶ್ವರ ದೇವಸ್ಥಾನ.
ಪ್ರತಿ ವರ್ಷ ದವನದ ಹುಣ್ಣಿಮೆ ಮುಗಿದ ನಾಲ್ಕನೇ ದಿನಕ್ಕೆ ಜರುಗುವ ಜಾತ್ರೆಯ ರಥೋತ್ಸವಕ್ಕೆ ಕರ್ನಾಟಕ ಸೇರಿದಂತೆ ಬೇರೆಯ ರಾಜ್ಯಗಳಿಂದ ಸಾಗರೋಪಾದಿಯಲ್ಲಿ ಭಕ್ತರು ಸೇರಿರುತ್ತಾರೆ. ಬೆಳಗ್ಗೆ ಜಡಿಸಿದ್ದೇಶ್ವರ ಸನ್ನಿಧಿಗೆ ಅಭಿಷೇಕ, ವಿಶೇಷ ಪೂಜೆಗಳು ಜರುಗಿದವು. ಸಂಜೆ ರಥೋತ್ಸವ ಪೂರ್ವದಲ್ಲಿ ಗ್ರಾಮಾಂತರ ಕಳಸದ ಪೂಜೆ ಜರುಗಿತು. ಇದೇ ನೋಡಿ ಶ್ರೀ ಜಡಿಸಿದ್ದೇಶ್ವರರ ಹಗ್ಗವಿಲ್ಲದೆ ಎಳೆಯುವ ರಥ. ನೋಡಿ, ಹಲವಾರು ಕಾರ್ಯಕ್ರಮಗಳು ನಡೆಯುತ್ತಿವೆ. ಪಟ್ಟಾಭಿಷೇಕವಾಗಿ ಇಪ್ಪತ್ತೈದು ವಸಂತಗಳನ್ನು ಪೂರೈಸಿರುವ ಶಿವಾನಂದ ಸ್ವಾಮೀಜಿಗಳು ಮಠದ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಹೊರಟಿದ್ದಾರೆ. ಸಂಪ್ರದಾಯದಂತೆ ತಿಗಡಿ, ಮಸಗುಪ್ಪಿ, ಪಟಗುಂದಿ, ಬೈರ್ನಟ್ಟಿ, ಲಕ್ಷ್ಮೇಶ್ವರ, ಹೊನ್ಕುಪ್ಪಿ ಮತ್ತು ಗೋಸ್ಬಾಳ್ ಗ್ರಾಮ ದೇವರ ಪಲ್ಲಕ್ಕಿಗಳನ್ನು ಬರಮಾಡಿಕೊಂಡರು.
ನಮೋ ಶಿವಾಯ ನಮೋ ಶ್ರೀ ಜಡಿಸಿದ್ದೇಶ್ವರ ಮಹಾರಾಜ.
ಶ್ರೀಗಳು ರಥದ ಪೂಜೆಯನ್ನು ಸಲ್ಲಿಸಿ ಅದರಲ್ಲಿ ಆಸೀನರಾದ ಮೇಲೆ ರಥೋತ್ಸವವು ಮುಂದೆ ಜರುಗುತ್ತದೆ.
ಶ್ರೀ ಜಡಿಸಿದ್ದೇಶ್ವರ ಮಹಾರಾಜ ಕಿ, ಶ್ರೀ ಜಡಿಸಿದ್ದೇಶ್ವರ ಮಹಾರಾಜ ಕಿ.
ರಥವು ಪಾದಗಟ್ಟೆಯವರೆಗೂ ತಲುಪಿ ಮತ್ತೆ ಹಿಂಜರುಗಿ ತನ್ನ ಸ್ಥಾನಕ್ಕೆ ಬಂದು ನಿಲ್ಲುತ್ತದೆ. ನೋಡಿ, ಸ್ವಾಮೀಜಿಗಳು ರಥೋತ್ಸವದ ಪವಾಡವನ್ನು ಮುಗಿಸಿ ತಮ್ಮ ಸ್ಥಾನಕ್ಕೆ ಬರುತ್ತಿರುವರು. ರಥೋತ್ಸವ ಮುಗಿದ ಮೇಲೆ ನಾವೆಲ್ಲರೂ ಇವಾಗ ಗರ್ಭಗುಡಿಯಲ್ಲಿರುವ ಜೀವಂತ ಸಮಾಧಿಯಾಗಿರುವ ಜಡಿಸಿದ್ದೇಶ್ವರರ ದರ್ಶನ ಮಾಡ್ಕೊಳಕ ಹೋಗ್ತಾ ಇದ್ದೀವಿ. ಇದೇ ನೋಡಿ ಜಡಿಸಿದ್ದೇಶ್ವರರ ಮೂರ್ತಿ. ಆಗ ಜಡಿಸಿದ್ದೇಶ್ವರರು ಗರ್ಭಗುಡಿಯಲ್ಲಿ ಜೀವಂತ ಸಮಾಧಿಯಾಗಿರುವಂತಹ ಸ್ಥಳಕ್ಕೆ ಹೋಗೋಣ ಬನ್ನಿ. ಇಲ್ಲಿಯೇ ನೋಡಿ, ಶ್ರೀ ಜಡಿಸಿದ್ದೇಶ್ವರರು ಧ್ಯಾನ ಮಾಡುತ್ತಾ ಇಹಲೋಕಕ್ಕೆ ಜೀವಂತವಾಗಿ ಸಮಾಧಿಯಾದರು. ನೀವು ನ್ಯೂಸ್ ಪೇಪರಲ್ಲಿ ಕೂಡ ರಥೋತ್ಸವದ ಬಗ್ಗೆ ತಿಳಿದುಕೊಳ್ಬೋದು. ನಾವೆಲ್ಲರೂ ಇವತ್ತು ಶ್ರೀ ಜಡಿಸಿದ್ದೇಶ್ವರ ದೇವ್ರದ ಪವಾಡ ನೋಡಿದ್ವಿ. ಹಗ್ಗನ ಇಲ್ದನ ರಥ ಹೇಗೆ ಮುಂದೆ ಸಾಗಿ ಮತ್ತೆ ಅದರ ಸ್ಥಾನಕ್ಕೆ ಬಂದ ನಿಂತ್ಕೊಂತು ಅಂತಲೂ ನೋಡಿದ್ವಿ. ಇದೇ ರೀತಿ ಹಲವಾರು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.